ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಅಲ್ಸರ್ ಅಂದ್ರೆ ಏನು, ಯಾವ ಕಾರಣದಿಂದ ಬರುತ್ತೆ, ಲಕ್ಷಣಗಳು ಯಾವ ರೀತಿ ಕಾಣಿಸುತ್ತೆ, ಇದಕ್ಕೆ ಟ್ರೀಟ್ಮೆಂಟ್ ಅನ್ನ ಯಾವ ರೀತಿ ತಗೊಳ್ಬೇಕಾಗುತ್ತೆ, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರೋವೈಟಲ್ ಹೆಲ್ತ್ ಹೋಮಿಯೋಪತಿ ಕ್ಲಿನಿಕ್ನ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಪುಟ್ಟ ನರಸಿಂಹ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಅಲ್ಸರ್ ಅಂದ್ರೆ ಏನು ಡಾಕ್ಟರ್?
ಓಕೆ, ಇದು ಹೊಟ್ಟೆ ಹುಣ್ಣು. ನನ್ನ ಅಲ್ಸರ್ ಅಂದರೆ ಬೇಸಿಕ್ಲಿ ಆ ಸ್ಕಿನ್ನಲ್ಲಿ ಆಗಿರ್ಬೋದು, ಇಲ್ಲ ಹೊಟ್ಟೆ ಭಾಗದಲ್ಲಿ ಆಗಿರ್ಬೋದು. Where's a deviation from the regular skin continuation ಏನಿರುತ್ತೋ ಅದು ಡಿವಿಯೇಷನ್ಸ್ ಇದ್ದರೆ ಅದನ್ನ ಅಲ್ಸರ್ ಅಂತ ಹೇಳ್ತೇವೆ. ಇದು it's a broad thing as such. ಇದು ಇವಾಗ ನಾವು ಹೊಟ್ಟೆ ಭಾಗ ಸಂಬಂಧಪಟ್ಟಂತೆ ಮಾತಾಡ್ತಾ ಇರೋದ್ರಿಂದ ಸ್ಟಮಕ್ ಅಲ್ಸರ್ ಬಗ್ಗೆ ನಾವು ವಿಷಯ ಇರೋದ್ರಿಂದ ಅದರ ಬಗ್ಗೆ ನಾವು ಮಾತಾಡೋಣ. ಈಗ ಸ್ಟಮಕ್ ಅಲ್ಸರ್ ಏನಕ್ಕೆ ಬರುತ್ತೆ ಅಂತ ಮತ್ತು ಅದರ ಗುಣಲಕ್ಷಣಗಳು ಏನು ಅಂತ. ಸ್ಟಮಕ್ ಅಲ್ಸರಲ್ಲಿ ಏನಾಗುತ್ತೆ, ಒಬ್ಬ ಮನುಷ್ಯನಿಗೆ ಹೊಟ್ಟೆ ಉರಿ, ಎದೆ ಉರಿ ಬರೋ ಅಂಥದ್ದಾಗಿರ್ಬೋದು. ಊಟ ಸೇವನೆ ಮಾಡಿದ ನಂತರ 1 ಗಂಟೆಗಳು ಇಲ್ಲ 2 ಗಂಟೆಗಳ ಸಮಯದ ನಂತರ ವಾಂತಿ ಆಗಂಥದ್ದಾಗ್ಬೋದು, ಇಲ್ಲ ನಾಸಿಯೇಟಿಂಗ್ ವಾಂತಿ ಆಗಂಥ ಅನುಭವಗಳಾಗಿರ್ಬೋದು, ಹೊಟ್ಟೆ ಉರಿ, ಹೊಟ್ಟೆ ನೋವು ಕಂಡುಬರೋಂಥದ್ದಾಗಿರ್ಬೋದು. ಈ ಎಲ್ಲ ಗುಣಲಕ್ಷಣಗಳು ಕಂಡುಬರುತ್ತೆ. ಈ ರೀತಿ ಕಂಡು ಬಂದಾಗ ಅದು ಸ್ಟಮಕ್ ಅಸಿಡಿಟಿ ಆಗಿರ್ಬೋದು, ಇಲ್ಲ ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು. ಅಲ್ಸರ್ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಡಾಕ್ಟರ್ ಬಳಿ ಬಂದು ತೋರಿಸ್ಕೋಬೇಕಾಗತ್ತೆ. ಅದರಲ್ಲಿ ಸಿಂಪ್ಟಮ್ಸ್ ಇರುತ್ತೆ. ಸಿಂಪ್ಟಮೆಟಾಲಜಿಕಲಿ ಸ್ಪೆಸಿಫಿಕ್ ಆಗಿ ಇದು ಸ್ಟಮಕ್ ಅಲ್ಸರ್ ಅಂತ ಹೇಳೋದಕ್ಕೆ ಊಟ ತೊಗೊಂಡು 1 ಅವರಿಂದ 2 ಗಂಟೆಗಳ ಸಮಯದ ನಂತರ ಹೊಟ್ಟೆಯಲ್ಲಿ ವಾಂತಿ ಬರೋಂಥದ್ದಾಗಿರ್ಬೋದು, ಇಲ್ಲ ಹೊಟ್ಟೆ ತೊಳಸುವಿಕೆ ಆಗೋಂಥದ್ದಾಗಿರ್ಬೋದು. ಈ ಸಮಸ್ಯೆಗಳು ಕಂಡು ಬಂದಾಗ ಅದು ಸ್ಟಮಕ್ ಅಲ್ಸರ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನು ಗುಣಲಕ್ಷಣಗಳು ಇದು ಕ್ರಮೇಣವಾಗಿ ಶುರುವಾಗತ್ತೆ. ಮೊದಲದಾಗಿ ಇದು ಅಸಿಡಿಟಿ ಸಿಂಪ್ಟಮ್ಸ್ ಅಂದರೆ ಅಸಿಡಿಟಿನ ಟ್ರೀಟ್ ಮಾಡ್ದೇ ಹೊಟ್ಟೆ ಉಬ್ಬರ ಆಗೋಂಥದ್ದಾಗಿರ್ಬೋದು, ಹೊಟ್ಟೆ ಉರಿ ಬರೋಂಥದ್ದಾಗಿರ್ಬೋದು, ಇಲ್ಲ ಸ್ಟಮಕ್ ಡಿಸ್ಕಂಫರ್ಟ್ ಆಗೋಂಥದ್ದಾಗಿರ್ಬೋದು, ಇಲ್ಲ ಆಹಾರ ಸಾಕಷ್ಟು ಪ್ರಮಾಣದಲ್ಲಿ ತೊಗೊಳಕ್ಕಾಗದೆ ಅಂತ ನಾರ್ಮಲಾಗಿ ಎಷ್ಟು ತೊಗೋತಿದ್ರು ಆ್ಯಪಿಟೈಟ್ ಲೋ ಆಗೋಂಥದ್ದಾಗಿರ್ಬೋದು. ಈ ರೀತಿ ಸಿಂಪ್ಟಮ್ಸ್ಗಳು ಕಂಡು ಬರುತ್ತೆ ಮೊದಲನೇ ಬಾರಿಗೆ. ಹೊಟ್ಟೆ ಊಟ ಆದ ನಂತರ ಹೊಟ್ಟೆ ಉರಿ ಬರೋಂಥದ್ದು, ಸಾಕಷ್ಟು ಪ್ರಮಾಣದಲ್ಲಿ ಹೊಟ್ಟೆ ನೋವು ಕಂಡು ಬರೋಂಥದ್ದು. ಇನ್ನು ನಿದ್ದೆ ಮಾಡೋಂಥ ಸಮಯದಲ್ಲಿ ರಾತ್ರಿ ಊಟ ಆಗಿ ನಿದ್ದೆ ಮಾಡೋಂಥ ಸಮಯದಲ್ಲಿ ಹೊಟ್ಟೆ ನೋವು ಕಂಡು ಬರೋಂಥದ್ದು, ಇವೆಲ್ಲ ಗುಣಲಕ್ಷಣಗಳು ಈ ಸ್ಟಮಕ್ ಅಲ್ಸರ್ ಇರುತ್ತೆ. ಇನ್ನು ಸ್ಟಮಕ್ ಅಲ್ಸರಲ್ಲೂ 2 ವಿಧವಾಗಿರುತ್ತೆ. ಒಂದು ಪೆಪ್ಟಿಕ್ ಅಲ್ಸರ್ ಅಂತ, ಇನ್ನೊಂದು ಡಿಯೋಡಿನಲ್ ಅಲ್ಸರ್ ಅಂತ. ಯೂಶ್ವಲಿ ತುಂಬ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋಂಥವ್ರಲ್ಲಿ, ಸ್ಮೋಕರ್ಸಲ್ಲಿ, ಆಮೇಲೆ ಈ over the counter anti inflammatory drugs ಅಂದರೆ ಪೇನ್ ಕಿಲ್ಲರ್ಸ್, ನೋವಾಗ್ತದೆ ಅಂತ ಕಾನ್ಸ್ಟೆಂಟಾಗಿ ತುಂಬ ದಿನಗಳ ಟೈಮು ಈ ಪೇನ್ ಕಿಲ್ಲರ್ಸ್ನ ಓವರ್ the counter pain ಕಿಲ್ಲರ್ಸ್ನ ಬಳಸೋವಂಥದ್ದಾಗಿರ್ಬೋದು, ತುಂಬ ಮಸಾಲೆ ಯುಕ್ತ ಇರೋಂಥ ಆಹಾರಗಳನ್ನ ತಗೊಳ್ಳೋಂಥದ್ದಾಗಿರ್ಬೋದು, ಇಲ್ಲ ಗ್ಯಾಸ್ಟ್ರಿಕ್ ಇರಿಟೆಂಟ್ ಅಂದರೆ ಕಾಫಿ ಆಗಿರ್ಬೋದು, ಇಲ್ಲ ಟೀ ಆಗಿರ್ಬೋದು, ಇಲ್ಲ ಮಸಾಲೆ ಪದಾರ್ಥಗಳು ಜಾಸ್ತಿ ಇರೋಂಥ ಪದಾರ್ಥಗಳು ಹೆಚ್ಚಾಗಿ ಸೇವನೆ ಮಾಡ್ತಾವಂಥದ್ರಲ್ಲಿ ಈ ರೀತಿಯಾದ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಿಂಪ್ಟಮ್ಸ್ ಶುರುವಾಗ್ತದೆ. ಕ್ರಮೇಣವಾಗಿ ಅದನ್ನು ಅಡ್ರೆಸ್ ಆಗದೇ ಇರೋಂಥ ದಿನಗಳಲ್ಲಿ ಗ್ಯಾಸ್ಟ್ರಿಕ್ ಅಲ್ಸರ್ ಬರೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನು ವೆಜಿಟೇರಿಯನ್ಸಲ್ಲಿ because of anaemic conditions ಆಗಿರ್ಬೋದು, ಇಲ್ಲ ನ್ಯೂಟ್ರಿಷನ್ ಕೊರತೆ ಅಂದರೆ B12 ಮತ್ತು B9 ಕೊರತೆಯಿಂದಾಗಿ ಫೋಲಿಕ್ ಆ್ಯಸಿಡ್ ಅಂತ ಜನರಲಾಗಿ ನಾವು ಏನು ಹೇಳ್ತೇವೆ, ಅದರ ಕೊರತೆಯಿಂದಾಗಿ ಸಹ ಗ್ಯಾಸ್ಟ್ರಿಕ್ ಅಲ್ಸರ್ ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನು ಹೆಚ್ ಪೈಲೋರಿ ಅಂತ ಒಂದು ಸ್ಟಮಕ್ ಇನ್ಫೆಕ್ಷನ್ ಆಗೋಂಥ ಬ್ಯಾಕ್ಟೀರಿಯಾ, ಸ್ಟಮಕ್ ಇನ್ಫೆಕ್ಷನ್ ಕಾಸ್ ಮಾಡೋಂಥ ಬ್ಯಾಕ್ಟೀರಿಯಾ, ಇದು ಜನರಲ್ಲಿ ಹೆಚ್ಚಾಗಿ ಹೊರಗಡೆ ಊಟ ಮಾಡೋಂಥವರಲ್ಲಿ, ಕಲುಷಿತ ಆಹಾರ ಮತ್ತು ಕಲುಷಿತ ನೀರು ಸೇವನೆ ಮಾಡೋಂಥವರಲ್ಲಿ ಈ ತೊಂದರೆಗಳು ಕಂಡುಬರುತ್ತೆ. ಆದರೆ ಹೆಚ್ ಪೈಲೋರಿ ಇನ್ಫೆಕ್ಷನ್ ಆಗಿ ತದನಂತರ ದಿನಗಳಲ್ಲಿ ಸ್ಟಮಕ್ ಅಲ್ಸರ್ ಆಗೋ ಸಾಧ್ಯತೆಗಳು ಇರುತ್ತೆ.
ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಅಂದರೆ ಯಾವ ಕಾರಣದಿಂದ ಈ ಅಲ್ಸರ್ ಅನ್ನುವಂಥ ಪ್ರಾಬ್ಲಮ್ ಬರ್ಬೋದು ಅಂತ, ನಮ್ಗೆ ಹೇಗೆ ಗೊತ್ತಾಗುತ್ತೆ? ಸೂಚನೆ ಏನಾದರೂ ಇದೆಯಾ ಅಲ್ಸರ್ ಬರೋದು?
ಸೊ ಮೊದಲದಾಗಿ ಫಸ್ಟ್ ಸಿಂಪಲ್ ಗ್ಯಾಸ್ಟ್ರೈಟಿಸ್ ಥರ ಸಿಂಪ್ಟಮ್ಸ್ ಶುರು ಆಗುತ್ತೆ. ಸಿಂಪಲ್ ಗ್ಯಾಸ್ಟ್ರೈಟಿಸ್ ಅಂದರೆ ಅಸಿಡಿಟಿ, ಹೊಟ್ಟೆ ಉಬ್ಬರ ಆಗೋಂಥದ್ದಾಗಿರ್ಬೋದು, ಇಲ್ಲ ಎಕ್ಸೆಸಿವ್ ಆಗಿ ಹುಳಿ ತೇಗ್ ಬರೋಂಥದ್ದಾಗಿರ್ಬೋದು, ಎದೆ ಉರಿ ಕಂಡು ಬರೋಂಥದ್ದಾಗಿರ್ಬೋದು, ಊಟ ಆಗಿ ಕೆಲವೇ ಗಂಟೆಗಳ ಸಮಯದಲ್ಲಿ ಹೊಟ್ಟೆ ನೋವು ಜಾಸ್ತಿ ಆಗೋಂಥದ್ದಾಗಿರ್ಬೋದು. ಈ ರೀತಿ ಸಿಂಪ್ಟಮ್ಸ್, ಇದು ಗ್ಯಾಸ್ಟ್ರೈಟಿಕ್ ಸಿಂಪ್ಟಮ್ಸ್ ಅಂತ what ever ಅಸಿಡಿಟಿಲಿ ಏನು ಬರುತ್ತೋ ಆ ಸಿಂಪ್ಟಮ್ಸ್. ಜೊತೆಗೆ ಕೆಲವರಲ್ಲಿ ಮೈಕೈ ನೋವು ಕಂಡು ಬರೋಂಥ ಸಾಧ್ಯತೆಗಳೂ ಇರುತ್ತೆ. ಈ ರೀತಿ ತೊಂದರೆಗಳು ಕಂಡು ಬಂದಾಗ ಇದು ಒಂದು ಬಾರಿ, ಎರಡು ಬಾರಿ, ಇಲ್ಲ ಕಂಟಿನ್ಯೂಸ್ ಆಗಿ ಲೈಕ್ ವಾರದಲ್ಲಿ 2 ಬಾರಿ ಬರೋಂಥದ್ದಾಗಿರ್ಬೋದು, ತಿಂಗಳಲ್ಲಿ 2-3 ಬಾರಿ ಬರೋಂಥದ್ದಾಗಿರ್ಬೋದು. ಇದು ಮತ್ತೆ ಮತ್ತೆ ಮರುಕಳಿಸ್ತಾ ಇದ್ದರೆ ಇದನ್ನು ಕರೆಕ್ಟಾಗಿ ಆಹಾರದಲ್ಲಿ ವ್ಯತ್ಯಾಸ ಮಾಡ್ಕೊಳ್ಳೋಂಥದ್ದಾಗಲಿ, ಇಲ್ಲ ಅವರ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಳೋಂಥದ್ದಾಗಲಿ, ಇಲ್ಲ ಅದಕ್ಕೆ ತಕ್ಕಂತೆ ಔಷಧಿನ ಬಳಸ್ದೇನೆ ಇದನ್ನು ಬರೀ ಮನೆ ಮದ್ದಲ್ಲಿ ಸ್ವಲ್ಪ ದಿನ ಮುಂದಕ್ಕೆ ಆಗ್ತಾ ಹೋಗ್ತಾ ಇದ್ದಾಗ ಇದು ಪದೇ ಪದೇ ಮರುಕಳಿಸಿ ಮರುಕಳಿಸಿ ತದನಂತರ ಒಂದು ದಿನಗಳಲ್ಲಿ ಇದು ಸ್ಟಮಕ್ ಅಲ್ಸರ್ ಆಗೋ ಸಾಧ್ಯತೆಗಳು ಇರುತ್ತೆ. ಆ ಸ್ಟಮಕ್ ಅಲ್ಸರ್ ಗುಣಗಳಲ್ಲಿ ಈ ಸೇಮ್ ಅಸಿಡಿಟಿ ಸಿಂಪ್ಟಮ್ಸ್ ಜೊತೆಗೆ ವಾಂತಿ ಆಗೋಂಥದ್ದಾಗಿರ್ಬೋದು, ಜೊತೆಗೆ ಬ್ಲೀಡಿಂಗ್ ಶುರುವಾಗ್ತದೆ ಆ್ಯಂಡ್ ರಕ್ತವಾಂತಿನೂ ಆಗ್ಬೋದು, ಜೊತೆಗೆ ಮೋಷನ್ ಪಾಸ್ ಆಗಾಗ ಮೋಷನ್ ಬ್ಲ್ಯಾಕ್ ಕಲರ್ ಸ್ಟೂಲ್ಸ್ ಇರೋಂಥದ್ದು ಆಗಿರ್ಬೋದು. ಯಾಕಂದರೆ ಒಳಗಡೆ ಬ್ಲೀಡಿಂಗ್ ಆದಾಗ, ಅಲ್ಸರ್ ಆಗಿ ಬ್ಲೀಡಿಂಗ್ ಆದಾಗ ಅದು ಡೈಜೆಸ್ಟ್ ಆಗಿ ಕಪ್ಪು ಮೋಷನ್ ಹೋಗೋಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈ ಎಲ್ಲ ಗುಣ ಲಕ್ಷಣಗಳು ಕಂಡಾಗ ಅದು ಗ್ಯಾಸ್ಟ್ರಿಕ್ ಅಲ್ಸರ್ ಆಗಿರೋ ಸಾಧ್ಯತೆಗಳಿರುತ್ತೆ. ಇದನ್ನು ಕನ್ಫರ್ಮೇಟ್ರಿ ಡಯಾಗ್ನೋಸ್ಟಿಕ್ ಟೆಸ್ಟ್ ಆಗಿ ಒಂದು ಎಂಡೋಸ್ಕೋಪಿ ಮಾಡಿಸ್ಬೇಕಾಗ್ತದೆ. ಗ್ಯಾಸ್ಟ್ರೋ ಎಂಡೋಸ್ಕೋಪಿ ಮಾಡಿದ ನಂತರ ಅಲ್ಲಿ ಗೊತ್ತಾಗುತ್ತೆ ಗ್ಯಾಸ್ಟ್ರಿಕ್ ಎರೋಷನ್ ಆಗಿರೋಂಥದ್ದಾಗಿರ್ಬೋದು, ಇಲ್ಲ ಅಲ್ಸರ್ದಂತ ಕಂಡು ಬರುತ್ತೆ.
ಓಕೆ ಡಾಕ್ಟರ್, ಇದು ಯಾವ ವಯಸ್ಸಿನವರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅನ್ನೋದು?
ಸಹಜವಾಗಿ ಇದು ಮಧ್ಯವಯಸ್ಕರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮಧ್ಯವಯಸ್ಕರಲ್ಲಿ ಕಾರಣಗಳಂದರೆ ಅವರ ಹವ್ಯಾಸಗಳಾಗಿರ್ಬೋದು, ಲೈಕ್ ಆಲ್ಕೋಹಾಲ್ ಕನ್ಸಂಪ್ಷನ್, ಸ್ಮೋಕಿಂಗ್, ಇಲ್ಲ ಸಾಕಷ್ಟು ಪ್ರಮಾಣದಲ್ಲಿ ಆಹಾರ ತಗೊಳ್ಳದೆ ಅಂಥದ್ದಾಗಿರ್ಬೋದು, ಇಲ್ಲ ಟೈಮಿಗೆ ಕರೆಕ್ಟಾಗಿ ಆಹಾರ ತಗೊಳ್ಳದೆ ಇರೋಂಥದ್ದಾಗಿರ್ಬೋದು, ಇಲ್ಲ ಅವರ ಆಹಾರದಲ್ಲಿ ಸಾಕಷ್ಟು ನ್ಯೂಟ್ರಿಷನ್ ಕೊರತೆ ಇರೋಂಥದ್ದಾಗಿರ್ಬೋದು, ಆ್ಯಂಡ್ ಪೇನ್ ಕಿಲ್ಲರ್ಸ್ ತಗೊಳ್ಳೋಂಥದ್ದು, over the counter pain killers ತಗೊಳ್ಳೋಂಥದ್ದಾಗಿರ್ಬೋದು. ಈ ಮೆಡಿಸಿನ್ಸ್ಗಳು ಸಾಕಷ್ಟು ಪ್ರಮಾಣದಲ್ಲಿ ಬಳಸ್ತಾ ಇದ್ದಾಗ ಅದರ ಸೈಡ್ ಎಫೆಕ್ಟ್ಸ್ ಆಗಿ ಅದರ ತೊಂದರೆಗಳ ಮತ್ತೊಂದು ಮುಖವಾಗಿ ಇದು ಕಂಡುಬರುತ್ತೆ.